Hello my dear Mahalakshmis, welcome to Tejuchukki vlogs. ಹಾಗಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ಮಾಡ್ತಾ ಇದ್ದೀವಿ. ಒಬ್ಬೊಬ್ಬರು ಒಂದೊಂದು ಕೆಲಸ ಹಂಚ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಇವರು ನನ್ನ ತಂಗಿ, ಬಾಗಿಲಿಗೆಲ್ಲ ತೋರಣ ಕಟ್ಟಲಿಕ್ಕೆ ಮಾವಿನೆಲೆಲ್ಲ ಜೋಡಿಸ್ತಿದ್ದಾರೆ. ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಬಂದು ಅವಳ ಜೊತೆ ಕೂತ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ನನ್ನ ತಮ್ಮ ಇಲ್ಲಿ ಬಾಗಿಲಿಗೆಲ್ಲ ತೋರಣ ಕಟ್ತಾ ಇದ್ದಾನೆ. ಅಷ್ಟರೊಳಗೆ ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ನಾನು ನನ್ನ ತಂಗಿ ಸೇರಿಕೊಂಡು ಬ್ಯಾಕ್ ಡ್ರಾಪ್ನ ರೆಡಿ ಮಾಡ್ತಾಯಿದ್ದೀವಿ. ಈ ಥರ ಪ್ಲೇನ್ ವಾಲ್ನ ಸೆಲೆಕ್ಟ್ ಮಾಡಿಕೊಂಡು ಮಾವಿನ ತೋರಣ ಕಟ್ಕೊಂಡಿದ್ದೀವಿ. ನೆಕ್ಸ್ಟು ನಮ್ಮ ಮನೇಲಿ ಕ್ಲಾತಿಂದ ರೆಡಿ ಮಾಡಿರುವಂಥ ಹಾರಗಳೆಲ್ಲ ಇತ್ತು. ಸೊ ಅದನ್ನು ಯಾವ ಡಿಸೈನಲ್ಲಿ ರೆ ಹಾಕ್ಬೋದು ಅಂತೆಲ್ಲ ಯೋಚನೆ ಮಾಡಿಕೊಂಡು ಈ ಥರ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಅಷ್ಟರೊಳಗೆ ನನ್ನ ತಂಗಿ ಸೀರೆ ಇಟ್ಕೊಂಬಂದು ಯಾವ ಥರ ಸೀರೆ ಉಡ್ ಡ್ರೇಪ್ ಮಾಡ್ತೀಯ ಅಂತ ಕೇಳ್ತಾ ಇದ್ಲು. ಈಗ ಉಡ್ಸ್ತೀನಿ ನೋಡು ಅಂತ ಹೇಳ್ಬಿಟ್ಟು ಈ ಥರ ಫಸ್ಟೆಲ್ಲ ಪ್ರೀ ಪ್ಲೀಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೀರೆ ತುಂಬ ಚೆನ್ನಾಗಿತ್ತು, ನೋಡಲಿಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಮ್ಮ ಮನೇಲಿ ಫಸ್ಟ್ ಟೈಮ್ ವರಮಹಾಲಕ್ಷ್ಮಿ ಮಾಡ್ತಿರೋದು ನಮ್ಮ ಅಮ್ಮವ್ರ ಮನೇಲಿ. ಸೊ ಮುಂಚೆಯಿಂದ ಏನು ಅಭ್ಯಾಸ ಇರಲಿಲ್ಲ, ಈ ಥರದ್ದೆಲ್ಲ ಮಾಡೋದು ರೂಢಿ ಇರಲಿಲ್ಲ. ಬಟ್ ನಮ್ಮ ಅಮ್ಮನಿಗೆ ತುಂಬ ಇಷ್ಟ ವರಮಹಾಲಕ್ಷ್ಮಿ ಮಾಡುವಂಥದ್ದು. ಸೊ ನಮ್ಮ ಮನೇಲಿ ಏನಿದೆಯೋ ಅದರಲ್ಲೇ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡ್ವಿ ಫಸ್ಟ್ ಟೈಮು. ಸೊ ಅದರಿಂದ ನಾನು ಈ ಸಲ ನನ್ನ ತವ್ರ ಮನೇಲಿ ಇರೋದ್ರಿಂದ ಎಲ್ಲರೂ ಸೇರಿಬಿಟ್ಟು ವರಮಹಾಲಕ್ಷ್ಮಿನ ಆಚರಿಸ್ತಾ ಇದ್ದೀವಿ. ಎಲ್ಲ ಈ ಥರ ಪ್ಲೀಟಿಂಗ್ ಮಾಡ್ಕೊಂಡಿದ್ದೀನಿ. ಪ್ಲೀಟಿಂಗ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದಾದಮೇಲೆ ಸೊ ಅಮ್ಮನವ್ರನ್ನ ಪದ್ಮಾಸನ ಸ್ಟೈಲಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಯಾವುದೇ ಥರದ ಕೈ ಕಾಲು ಆಗಲಿ ಬೇರೆ ಥರದ್ದು ಏನೂ ಡೆಕೋರೇಟಿವ್ ಐಟಮ್ಸ್ ಯೂಸ್ ಮಾಡಿಲ್ಲ. ಮುಖವಾಡ ಮಾತ್ರ ಯೂಸ್ ಮಾಡಿರುವಂಥದ್ದು ಫಸ್ಟ್ ಟೈಮ್ ವರಮಹಾಲಕ್ಷ್ಮಿಗೆ. ಅದು ಹಳದಿ ಕಲರ್ ಇರುವಂಥ ಮುಖವಾಡನೇ ಯೂಸ್ ಮಾಡ್ಕೊಂಡಿದ್ದೀವಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ದೀಪದ ಕಂಬಗಳನ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ತುಂಬ ಸಿಂಪಲಾಗಿ ಸೊ ಟೂ ಸೈಡ್ ಟೇಪ್ನ ಯೂಸ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದಾಯಿತು. ನೋಡಿ, ಎಲ್ಲ ಜೋಡಿಸಿದ್ದಾದಮೇಲೆ ಅಮ್ಮನವರು ನಮ್ಮ ಮನೇಲಿ ಈ ಥರ ರೆಡಿ ಮಾಡ್ಕೊಂಡಿದ್ದಾರೆ. ಕಳಶ ನಾವಿನ್ನೂ ಇಟ್ಟಿಲ್ಲ. ಸೊ ಕಳಶನ ಪೂಜೆ ಸ್ಟಾರ್ಟ್ ಮಾಡಿದ ಮೇಲೆ ಇಡ್ತೀವಿ. ಕಳಶಕ್ಕೆ ಏನೇನು ಬೇಕೋ ಅದನ್ನು ಮಾತ್ರ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಇಲ್ಲಿ ಜೋಡಿಸಿರೋದೆಲ್ಲ ಕೂಡ ನಮ್ಮಮ್ಮ ಮನಸ್ಫೂರ್ತಿಯಾಗಿ ನಮ್ಮಮ್ಮನೇ ಮನೇಲಿ ಮಾಡಿರುವಂಥದ್ದು. ನೋಡಿ, ಪೂಜೆ ಡೆಕೋರೇಷನ್ ಎಲ್ಲ ಆದಮೇಲೆ ಅಮ್ಮನವರು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಸೊ ಫಸ್ಟ್ ಟೈಮ್ ರೆಡಿ ಮಾಡಿರೋದ್ರಿಂದ ನನಗಂತೂ ತುಂಬ ಮನ್ಸಿಗೆ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಬಂತು ಡೆಕೋರೇಷನು. ಸೊ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ನಮ್ಮಮ್ಮ ಪೂಜೆ ಮಾಡ್ತಿರೋದು, ನಾನು ನಮ್ಮಮ್ಮನ ಕೈಲಿ ಪೂಜೆ ಮಾಡಿಸ್ತಾ ಇದ್ದೀನಿ. ಯಾಕಂತಂದರೆ ನಾನು ಆಗಲೇ ಪೂಜೆ ಮಾಡಿದ್ದೆ, ಯಾರಾದರೂ ಒಬ್ಬರು ಪೂಜೆ ಮಾಡಿರೋರು ಮಾಡಿಸ್ಬೇಕು ಅಂತ ಹೇಳಿದರು ನಮ್ಮ ಮನೇಲಿರೋ ದೊಡ್ಡವರು. ಸೊ ಅದರಿಂದ ನಮ್ಮಮ್ಮನ ಕೈಲಿ ನಾನು ಪೂಜೆ ಮಾಡಿಸ್ತಾ ಇದ್ದೀನಿ. ಸೊ ಪುರೋಹಿತರು ಯಾರೂ ಸಿಕ್ಕಿರಲಿಲ್ಲ. ಮೊಬೈಲಲ್ಲೇ ಪೂಜಾ ಪ್ರೋಸೆಸ್ನ ಸರ್ಚ್ ಮಾಡಬೇಕಾದ್ರೆ ಒಬ್ಬರು ಪುರೋಹಿತರು ತುಂಬ ನೀಟಾಗಿ ಪೂಜಾ ಪ್ರೋಸೆಸ್ನ ವಿವರಿಸಿದ್ರು. ಸೊ ಅವ್ರದ್ದೇ ವೀಡಿಯೋನ ನಾವು ಡೌನ್ಲೋಡ್ ಮಾಡಿಕೊಂಡು ಅವ್ರ ವೀಡಿಯೋನ ಫಾಲೋ ಮಾಡಿಕೊಂಡೇ ಪೂಜೆ ಮಾಡಿದ್ದಂಥದ್ದು. ಮಂತ್ರಗಳೆಲ್ಲ ತುಂಬ ನೀಟಾಗಿ ಹೇಳಿ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿಸ್ಕೊಟ್ರು. ಸೊ ಫಸ್ಟು ದೀಪಾರಾಧನೆ ಕಂಪ್ಲೀಟ್ ಮಾಡಿದ್ದಾದಮೇಲೆ ಗಣಪತಿ ಪೂಜೆನ ಮಾಡ್ತಾ ಇದ್ದಾರೆ. ಗಣಪತಿ ಪೂಜೆ ಕೂಡ ತುಂಬ ಚೆನ್ನಾಗಿ ಹೇಳಿ ಮಾಡಿಸಿದ್ರು. ಗಣಪತಿ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ನೆಕ್ಸ್ಟು ಕಳಶ ಪೂಜೆ ಶುರು ಮಾಡಿಕೊಂಡ್ರು. ಕಳಶಕ್ಕೆ ಫಸ್ಟು ನೀರು ಹಾಕ್ಕೊಂಡು ಆ ಪೂಜೆ ಮಾಡಿದ್ದಾದಮೇಲೆ ಸೊ ಕಳಶಕ್ಕೆ ಐದು ವೀಳ್ಯದೆಲೆ ಇಟ್ಕೊಂಡು ಅರಿಶಿನ ಹಚ್ಚಿರುವಂಥ ತೆಂಗಿನಕಾಯಿ ಇಟ್ಟು ಅದ್ರ ಮೇಲೆ ಬ್ಲೌಸ್ ಪೀಸ್ನ ಅರೇಂಜ್ ಮಾಡ್ಕೊಂಡಿದ್ದೀವಿ. ಈ ಥರ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಆದಮೇಲೆ ನಾವು ಪೂಜೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಂದರೆ ರಾತ್ರಿ ಎಲ್ಲ ಎದ್ದಿದ್ದು ನಮಗೇನೂ ಅನಿಸ್ಲೇ ಇಲ್ಲ, ಅಷ್ಟು ಖುಷಿ ಕೊಡ್ತಾ ಇತ್ತು, ಅಷ್ಟು ನೆಮ್ಮದಿನೇ ಇತ್ತು. ಮನೆಯಲ್ಲಿ ಫಸ್ಟ್ ಟೈಮ್ ಅಲ್ವಾ ಪೂಜೆ ಮಾಡಿದ್ದು, ವರಮಹಾಲಕ್ಷ್ಮಿನೇ ಬಂದು ಕೂತಿದ್ದಾರೇನೋ ಅನ್ನೋ ಥರ ಕಾಣಿಸ್ತಾ ಇತ್ತು. ಸೊ ಇಲ್ಲಿ ಪುರೋಹಿತರು ಅಷ್ಟೋತ್ತರ ನಾಮಾವಳಿ ಹೇಳ್ಕೊಂಡು ಕುಂಕುಮಾರ್ಚನೆ ಮತ್ತು ಹೂವಿಂದ ಅರ್ಚನೆ ಮಾಡಿಸ್ತಾ ಇದ್ದಾರೆ ಕಳಶಕ್ಕೆ. ಅದಾದಮೇಲೆ ಅಮ್ಮನವ್ರಿಗೆ ಧೂಪ ಹಾಕಿದ್ರು. ಸೊ ಇಲ್ಲಿ ಪ್ರಸಾದಗಳೆಲ್ಲ ಇಟ್ಟು ಸೊ ಅಮ್ಮನವ್ರಿಗೆ ನೈವೇದ್ಯ ಕೊಟ್ಟಿದ್ದೀವಿ. ನೋಡಿ, ಪೂಜೆ ಎಲ್ಲ ಮುಗಿದ್ಮೇಲೆ ಇಷ್ಟು ಕಾಣಿಸ್ತಾ ಇತ್ತು. ಅಷ್ಟರೊಳಗೆ ನಾನು ನನ್ನ ತಂಗಿ ಎಲ್ಲ ಈ ಥರ ಒಂದು ಸಿಂಪಲಾಗಿ ರೆಡಿ ಆಗಿಬಿಟ್ಟು ನಾವು ಸಂಜೆ ಪೂಜೆ ಮಾಡ್ತಾಯಿದ್ವಿ. ಸಂಜೆ ಏನಕ್ಕೆ ಅಂತಂದರೆ ಮುತ್ತೈದೆಯರೆಲ್ಲ ಬಂದು ಸಂಜೆನೇ ನಾವು ಬಾಗ್ನ ಕೊಡುವಂಥದ್ದು. ಇಲ್ಲಿ ಬೆಳಗ್ಗೆ ನಮ್ಮೂರಲ್ಲೆಲ್ಲ ಬೆಳಗ್ಗೆ ಹೊತ್ತು ಬಾಗ್ನ ಎಲ್ಲ ಕೊಡೋದಿಲ್ಲ, ಎಲ್ಲರೂ ಕೆಲ್ಸಕ್ಕೆ ಹೋಗಿರ್ತಾರೆ, ಬರಲ್ಲ. ಸೊ ಅದರಿಂದ ಸಂಜೆನೇ ಬಾಗ್ನ ಎಲ್ಲ ಕೊಟ್ಟು ಮುತ್ತೈದೆಯರ ಆಶೀರ್ವಾದ ತಗೊಳ್ತೀವಿ. ಸೊ ನಾವು ಕೂಡ ಸಂಜೆ ಇನ್ನೊಂದು ಸಲ ಪೂಜೆ ಮಾಡಿಬಿಟ್ಟು ನಮಸ್ಕಾರ ಮಾಡ್ಕೊಳ್ತಾ ಇದ್ದೀವಿ. ಇವರು ನನ್ನ ತಮ್ಮ, ಅವರು ಕೂಡ ಸಂಜೆನೇ ಪೂಜೆ ಮಾಡ್ತಾವ್ರೆ. ಬೆಳಗ್ಗೆನೇ ಒಂದು ಸಲ ನಮಸ್ಕಾರ ಮಾಡ್ಕೊಂಡಿದ್ರು. ಸೊ ಇವಾಗ ಬಲವಂತಕ್ಕೆ ಹೇಳಿ ಹೇಳಿ ಪೂಜೆ ಮಾಡಿಸ್ಬೇಕು. ಅಷ್ಟರೊಳಗೆ ನಮ್ಮಮ್ಮ ಹೋಗ್ಬಿಟ್ಟು ಎಲ್ಲ ಮುತ್ತೈದೆಯರಿಗೂ ಹೇಳಿ ಬಂದರು ಅರ್ಶಿನ ಕುಂಕುಮ ತಗೊಳ್ಳಿಕ್ಕೆ. ಸೊ ಇವಾಗ ಒಬ್ಬೊಬ್ಬರಾಗೆ ಬಂದು ತಗೊಂಡು ಹೋಗ್ತಿದ್ದಾರೆ. ನಮ್ಮಮ್ಮನೂ ಹೋಗ್ಬಿಟ್ಟು ಎಲ್ಲರ ಮನೇಲೂ ಅರ್ಶಿನ ಕುಂಕುಮ ತೊಗೊಂಡು ಬಂದರು. ಈ ಟೈಮಲ್ಲಿ ಮುತ್ತೈದೆಯರ ಆಶೀರ್ವಾದಕ್ಕಿಂತ ಬೇರೆ ಏನಿರುತ್ತೆ ಹೇಳಿ. ಸೊ ಎಲ್ಲರೂ ಬಂದು ನಮ್ಮನ್ನು ಹರಸಿ ಹಾರೈಸಿದ್ರೆ ಸೊ ಪೂಜೆ ಮಾಡೋದಕ್ಕೂ ಒಂದು ಸಾರ್ಥಕತೆ ಇರುತ್ತೆ, ಅದನ್ನು ನಾನು ನಂಬ್ತೀನಿ. ಈ ವ್ರತದಲ್ಲಿ ಅಮ್ಮನವರ ಅಲಂಕಾರಕ್ಕಿಂತ ನಮ್ಮ ಅಲಂಕಾರಕ್ಕಿಂತಲೂ ಕೂಡ ಸೊ ಮುತ್ತೈದೆಯರಿಗೆ ಮೇನ್ ಪ್ರಿಫರೆನ್ಸ್ ಅಂತ ಹೇಳ್ಬೋದು. ನಮ್ಮನೆ ಪೂಜೆ ತುಂಬ ಸಿಂಪಲ್ಲಾಗಿ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ ಅಮ್ಮನವರು ಕಳಶ ಕದಲ್ಸೋದು ಕೊನೆ ಘಟ್ಟ ಅಂತ ಹೇಳ್ಬೋದು. ನಾವು ಶುಕ್ರವಾರ ಸಂಜೆನೇ ಅಮ್ಮನವ್ರಿಗೆ ಮಂಗಳಾರತಿ ಮಾಡಿಬಿಟ್ಟು ಕಳಶ ಕದಲ್ಸಿದ್ವಿ. ನೆಕ್ಸ್ಟ್ ಶನಿವಾರ ಬೆಳಿಗ್ಗೆ ಇನ್ನೊಂದು ಸಲ ಪೂಜೆ ಎಲ್ಲ ಮಾಡಿಬಿಟ್ಟು ಅಮ್ಮನವ್ರಿಗೆ ಇನ್ನೊಂದು ಸಲ ಮೊಸರನ್ನ ಅಂದರೆ ತುಂಬ ಇಷ್ಟ ಅಲ್ವಾ ಅಮ್ಮನವ್ರಿಗೆ, ಅದಕ್ಕೆ ಮೊಸರನ್ನ ನೈವೇದ್ಯ ಥರ ಕೊಟ್ಟು ಇನ್ನೊಂದು ಸಲ ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲರೂ ನಮಸ್ಕಾರ ಮಾಡಿಕೊಂಡು ಕಳಶ ವಿಸರ್ಜನೆ ಮಾಡ್ಕೊಂಡ್ವಿ. ಪೂಜೆ ಪ್ರೋಸೆಸ್ ಎಲ್ಲ ನಾನು ಎರಡನೇ ತಂಗಿ ಕಂಟಿನ್ಯೂ ಮಾಡ್ಕೊಳ್ತಿದ್ದಾರೆ. ಸೊ ಅವರೇ ಪೂಜೆ ಎಲ್ಲ ಮಾಡಿ ಅಮ್ಮನವ್ರಿಗೆ ಮೊಸರನ್ನ ಅಂದರೆ ತುಂಬ ಇಷ್ಟ ಅಲ್ವಾ, ಮೊಸರನ್ನ ಎಡೆ ಹಾಕ್ಬಿಟ್ಟು ಮತ್ತು ಕಳಶನ ಕದಲಿಸ್ಬಿಟ್ಟು ಇನ್ನೊಂದು ಸಲ ಕಳಶಕ್ಕೆ ಎಲ್ಲ ಪೂಜೆ ಮಾಡಿಕೊಂಡು ಕಳಶದಲ್ಲಿರೋ ತೆಂಗಿನಕಾಯಿನ ತೆಗೆದು ಅವರು ಅಲ್ಲೇ ಅಮ್ಮನವ್ರಿಗೆ ಹೊಡಿತಾರೆ ಅದನ್ನು. ಸೊ ಈ ಥರ ನಮ್ಮನೇಲಿ ಪೂಜೆ ಮಾಡ್ಕೊಂಡ್ವಿ. ಸೊ ಮನಸ್ಸಿಗಂತೂ ತುಂಬ, ಯಾಕೆ ಅಂದರೆ ಇದು ನನ್ನ ತವ್ರ ಮನೇಲಿ ನಡೆದಿರೋಂಥ ಫಸ್ಟ್ ವರಮಹಾಲಕ್ಷ್ಮಿ, ಅದು ನಾನು ನಡ್ಸ್ಕೊಟ್ಟಿದ್ದಂತೂ ತುಂಬ ಖುಷಿ ಇದೆ. ಸೊ ನಿಮ್ಮ ಮನೇಲೆಲ್ಲ ಪೂಜೆ ಎಲ್ಲ ಹೇಗಾಯಿತು? ಸೊ ಈ ವಿಡಿಯೋಗಿಷ್ಟೇ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you.